ಕೊಡಗು ವಿವಿಯನ್ನ ಜಿಲ್ಲೆಯಲ್ಲೇ ಉಳಿಸಬೇಕು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಮಾರ್ಚ್ 6ರಿಂದ ಆರಂಭಿಸಿದ್ದ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಬಿಜೆಪಿ ಮುಕ್ತಾಯಗೊಳಿಸಿದೆ. ನಗರದ ಹಳೆಯ ಖಾಸಗಿ ಬಸ್ ನಿಲ್ದಾಣದ ಬಳಿ ನಡೆದ ಎರಡನೇ ದಿನದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಮೈಸೂರು ಕೊಡಗು ಕ್ಷೇತ್ರದ ಸಂಸದ ಯದುವೀರ್ ಒಡೆಯರ್, ಹಣಕಾಸಿನ ವೈಫಲ್ಯಗಳ ಹಿನ್ನೆಲೆಯಲ್ಲಿ ಕೊಡಗು ವಿವಿಯನ್ನ ಒಳಗೊಂಡಂತೆ 9 ವಿವಿಗಳಿಗೆ ಅಗತ್ಯ ನೆರವನ್ನು ನೀಡದ ರಾಜ್ಯ ಸರ್ಕಾರ ವಿವಿಗಳ ವಿಲೀನದ ಕುರಿತು ಮಾತನಾಡ್ತಾ ಇದೆ. ಈ ವಿಲೀನ ಎಂಬುದು ಅಂತಿಮವಾಗಿ ವಿವಿಗಳನ್ನು ಮುಚ್ಚುವುದೇ ಆಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಕೊಡಗು ಜಿಲ್ಲೆಗೆ ತಮ್ಮದೇ ಆದ ಒಂದು ಸ್ವಾವಲಂಬಿ, ತಮ್ಮದೇ ಆದ ಒಂದು ವಿದ್ಯಾರ್ಥಿಗಳಿಗೆ ಇತಿಹಾಸದಲ್ಲಿ ಇದರ ಮಂಗಳೂರು ಅಥವಾ ಒಂದು ವಿದ್ಯಾಭ್ಯಾಸಕ್ಕೋಸ್ಕರ ತಮ್ಮ ವೃತ್ತಿ ಜೀವನ ಪ್ರಾರಂಭ ಮಾಡಲಿಕ್ಕೆ ವಿಶ್ವವಿದ್ಯಾನಿಲಯ ಎಷ್ಟು ಮುಖ್ಯ ಅಂತ ಎಲ್ಲರಿಗೂ ಗೊತ್ತಿದೆ. ಮುಂಚೆ ನೀವು ಮಂಗಳೂರು ಅಥವಾ ಮೈಸೂರಿಗೆ ಹೋಗಬೇಕಾಗಿತ್ತು ಅಥವಾ ಬೆಂಗಳೂರಿಗೆ ಹೋಗಬೇಕಾಗಿತ್ತು ಆ ವಿದ್ಯಾಭ್ಯಾಸವನ್ನು ಮುಗಿಸ್ಲಿಕ್ಕೆ. ಕೊಡಗು ವಿಶ್ವವಿದ್ಯಾನಿಲಯ ಪ್ರಾರಂಭ ಆಗಿದ ನಂತರ ಈಗ ಕೊಡಗುವಲ್ಲೇ ಕೊಡಗುಗೋಸ್ಕರ ಒಂದು ಒಳ್ಳೆ ವಿದ್ಯಾಭ್ಯಾಸ ಸಂಸ್ಥೆಯನ್ನು ಪ್ರಾರಂಭ ಮಾಡಿತ್ತು. ನಮ್ಮ ಇಬ್ಬರು ಶಾಸಕರು ಕೂಡ ಬಹಳಷ್ಟು ಒಂದು ಕೊಡುಗೆಯನ್ನು ಕೊಟ್ಟಿದ್ದರು. ನಮ್ಮ ವಿಶ್ವವಿದ್ಯಾನಿಲಯದಿಂದ ಕುಶಾಲನಗರವರೆಗೂ ಮಾಡಿ ನಮ್ಮ ABVP ಮೂಲಕ ಮಾಡಿದ್ವಿ. ಇವತ್ತು ಭಾಜಪಾನ ಸಹ ಇವತ್ತು ಒಂದು ಅಹೋರಾತ್ರಿ ಧರಣಿಯನ್ನು ನಡೆಸಿದ್ದಾರೆ. ಇದೇನು ಕಾಂಗ್ರೆಸ್ ಸರ್ಕಾರ ಗಮನಕ್ಕೆ ತಗೋತಾರೋ ಇಲ್ವೋ ನಮ್ಗೆ ಗೊತ್ತಿಲ್ಲ. ಆದರೂ ಸಹ ನಮ್ಮ ಭಾಜಪಾ ಏನು ಒಳ್ಳೆಯ ಒಂದು ಹೋರಾಟವನ್ನು ನಡೆಸಿ ಕೊಡಗು ಪರವಾಗಿ ನಿಂತಿರುವಂಥದ್ದು ಏಕೈಕ ಒಂದು ಪಕ್ಷ ಅಂದರೆ ಇದು ಭಾಜಪಾ ಅಂತ ಎಲ್ಲರಿಗೂ ಗೊತ್ತಾಗಿದೆ.
ಬಿಜೆಪಿ ಪ್ರಮುಖ ಅಪ್ಪಚೆಟ್ಟೋಳಂಡ ಮನುಮುತ್ತಪ್ಪ, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ, ಮಾಜಿ ಮುಖ್ಯಮಂತ್ರಿ ಅಶ್ವಥ್ ನಾರಾಯಣಗೌಡ, ಮಾಜಿ ಸಂಸದ ಪ್ರತಾಪ್ ಸಿಂಹ, ಮಾಜಿ ಸಚಿವ ಎಂಪಿ ಅಪ್ಪಚ್ಚು ರಂಜನ್, ಮಾಜಿ ಎಂಎಲ್ಸಿ ಸುನಿಲ್ ಸುಬ್ರಹ್ಮಣಿ ಮತ್ತಿತರ ಪ್ರಮುಖರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಹೆಚ್ಚುವರಿ ಜಿಲ್ಲಾಧಿಕಾರಿ ಆರ್ ಐಶ್ವರ್ಯ ಅವರಿಗೆ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಮನವಿ ಪತ್ರವನ್ನು ಸಲ್ಲಿಸಿ ಪ್ರತಿಭಟನೆಯನ್ನ ಮುಕ್ತಾಯಗೊಳಿಸಿದರು.
ವಿವಿಯನ್ನ ತಂದೋರು ಯಾರು? ರಂಜನ್ನು ಸಾರು. Fire brand Appachu Ranjan K, fire brand KG Bopaiah K, fire brand Sunil Subramanya K, fire brand BJP. ಬೇಕು, ಬೇಕೇ ಬೇಕು, ನಮ್ಮ ವಿವಿ ನಮಗೆ ಬೇಕು, ನಮ್ಮ ಮಕ್ಕಳು ಓದಬೇಕು, ನಮ್ಮ ಮಕ್ಕಳು ಬರೆಯಬೇಕು. ಜೈ ಜೈ ಬಿಜೆಪಿ. नरेंद्र भाई मोदी की, देश के प्रधानमंत्री नरेंद्र भाई मोदी की, देश के सौभाग्य नरेंद्र भाई मोदी की, भारत माता की सिंदूर नरेंद्र भाई मोदी की, Order of ಈಗ ಕಿತ್ಕೊಳ್ಳಕ್ಕೆ ಬಂದೋರು ಯಾರು? ಈಗ ಕಿತ್ಕೊಳ್ಳಕ್ಕೆ ಬಂದೋರು ಯಾರು? ಸಿದ್ದರಾಮಯ್ಯ ಬಂದವ್ರೆ.
ಸರ್ ಇಲ್ಲಿ ನೋಡಿ, ಸರ್ ಇಲ್ಲಿ ನೋಡಿ, ಸರ್ ಸರ್ ಇಲ್ಲಿ ನೋಡಿ, ಸರ್ ಸರ್ ಇಲ್ಲಿ ನೋಡಿ.